ಅವರನ್ನು ಕೇವಲ ಭೌತಿಕವಾಗಿ ಅಲ್ಲ ಮಾನಸಿಕವಾಗಿ ವೈಚಾರಿಕವಾಗಿ ವಿಚಾರದಿಂದ ಎಲ್ಲರನ್ನು ಮೇಲೆತ್ತುವುದು ನಮ್ಮಲ್ಲಿ ಆ ಭಾವನೆಗಳನ್ನು ತುಂಬುವುದು ಒಬ್ಬ ಗುರು ನನ್ನಲ್ಲಿ ಅದ್ಭುತವಾದ ಭಾವನೆಗಳನ್ನು ತುಂಬುವುದು ನಾನು ಸಣ್ಣವರಲ್ಲ ನಾವು ಕನಿಷ್ಠ ಅಲ್ಲ ನಾನು ಕೀಳಲ್ಲ ನೀನು ದೊಡ್ಡವ ನೀನು ಅತ್ಯಂತ ಉತ್ಸಾಹಿ ನಿನ್ನಲ್ಲಿ ಸಾಮರ್ಥ್ಯ ಇದೆ ಅಂತ ಯಾವ ಗುರು ತನ್ನ ಶಿಷ್ಯರಲ್ಲಿ ವಿಚಾರಗಳ ಕ್ರಾಂತಿಯನ್ನು ತುಂಬುತ್ತಾನೆ ಅವ ನಿಜವಾದ ಗುರು ಆಗ್ತಾನೆ ತನ್ನ ಶಿಷ್ಯರಿಗೆ ಈ ಜಗತ್ತಿನಲ್ಲಿ ಯಾರೂ ಕೀಳಲ್ಲ ಯಾರೂ ಅಲ್ಲ ಈ ಈ ಜಗತ್ತೇನಿದೆ ದೇವನ ಸೃಷ್ಟಿಯ ನಿರ್ಮಾಣ ಏನಿದೆ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರೂ ದೊಡ್ಡವರಿಲ್ಲ ದೇವನ ಮಕ್ಕಳಷ್ಟೇ ಇಟ್ ಈಸ್ ಅ ಡಿವೈನ್ ಪಾರ್ಕ್ ಇಲ್ಲಿ ಯಾರೂ ಸಣ್ಣವರಿಲ್ಲ ಯಾರೂ ದೊಡ್ಡವರಿಲ್ಲ ಎಲ್ಲರೂ ದೇವನ ಮಕ್ಕಳಷ್ಟೇ ಅಲ್ಲಮ್ಮ ಅಂತಾನೆ ಭೂಮಿ ಆಕಾಶ ಒಂದು ಜೀವನದು ದರ ಇಲ್ಲಿ ಘನವೇನು ಘನವೆನ್ನದ ವಂಗೆ ಕಿರಿದೇನು ಕಿರಿದೆ ಯಾವುದು ಸಣ್ಣದು ಯಾವುದು ದೊಡ್ಡದಂತೀಯಪ್ಪ ಈ ಜಗತ್ತಿನಲ್ಲಿ ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗ್ತತೇನು ಸೂರ್ಯ ಬಹಳ ದೊಡ್ಡವ ದೀಪ ಸಣ್ಣದು ಅಂತ ಅನ್ಲಿಕ್ಕಾಗೋದಿಲ್ಲ ಸೂರ್ಯ ಮಳೆಯ ಸೂರ್ಯ ಜಗತ್ತನ್ನು ಬೆಳಗಬಹುದು ಆದರೆ ಮನೆಯ ಕತ್ತಲೆ ಕಳಗಬೇಕಾದ್ರೆ ಸೂರ್ಯ ಮುಳುಗದ ಮೇಲೆ ದೀಪವೇ ಬೇಕಾಗ್ತದೆ ದೀಪ ಆಗೋದಿಲ್ಲ ಏನು ಹೂವು ಬಾಳ ಚಲೋ ಬೇರೆ ಕನಿಷ್ಠ ಆಗೋದಿಲ್ಲ ಯಾಕಂದ್ರೆ ನೀರು ಕಳಿಸದೇ ಇದ್ರೆ ಹೂವು ಒಣಗಬೇಕಾಗ್ತದೆ ಹೂವು ಮುಖ್ಯ ಬೇರೂ ಮುಖ್ಯ ಜಗತ್ತಿಗೆ ನಾವು ಒಂದು ದೊಡ್ಡ ಸಂಗಮರಿ ಕಲ್ಲು ರಾಜಸ್ಥಾನದ ಮಾರ್ಬಲ್ ತಂದು ನಾವೊಂದು ದೊಡ್ಡ ದೇವಸ್ಥಾನ ಕಟ್ಟಿವಿರಿ ಭಾರಿ ಅಂತಂದ್ರೆ ನೀ ತಂದಿರಬಹುದು ರಾಜಸ್ಥಾನದ ಮಾರ್ಬಲ್ ಕಲ್ಲ ಆದ್ರೆ ರಾಜಸ್ಥಾನದ ಮಾರ್ಬಲ್ ಕಲ್ಲ ಛಲೋ ಇರಬೇಕಂದ್ರೆ ನಿಮ್ಮ ಒಂದು ಸಣ್ಣ ಚಿಪ್ಪು ಇಡಬೇಕು ಇಡದೇ ಇದ್ರೆ ಅದು ಕುಂಟೈತದೋ ಅಷ್ಟೆ ಎಲ್ಲವೂ ಬೇಕಾಗ್ತದೆ ಇಲ್ಲಿ ಯಾರೂ ಸಣ್ಣವರಲ್ಲ ಒಬ್ಬ ಗುರು ತನ್ನ ಸಮಾಜವನ್ನು ನಾವು ಸಣ್ಣವರಲ್ಲ ಅಂತ ತುಂಬುವುದವರಲ್ಲಿ ಒಂದು ಭಾವನೆ ನಾವು ದೊಡ್ಡವರು ಈ ಜಗತ್ತಿನಲ್ಲಿ ನಾವು ದೇವನ ಮಕ್ಕಳು ಅನ್ನುವ ಆತ್ಮವಿಶ್ವಾಸ ಅವರಲ್ಲಿ ತುಂಬಬೇಕು ಯಾರೂ ಸಣ್ಣವರಲ್ಲ ಇಲ್ಲಿ ನಮ್ಮಲ್ಲಿ ಕೀಳರಿಮೆ ಇರಬಾರದು ವಿ ಶುಡ್ ನೆವರ್ ಹ್ಯಾವ್ ಇನ್ಫೀರಿಯರ್ ಕಾಂಪ್ಲೆಕ್ಸ್ ನಮ್ಮೊಳಗಿರಬಾರ್ದು ಒಂದು ಸಣ್ಣ ಒಂದು ಸುಮ್ಮನೆ ಕತಿ ಹೇಳ್ತೀನಿ ಕೇಳಿ ಒಂದು ಹುಡುಗಿ ವಯಸ್ಸಿಗೆ ಬಂದಿತ್ತು ಅಪ್ಪ ಮದುವೆ ಮಾಡಬೇಕಂತಿದ್ದದು ಮದುವೆ ಮಾಡ್ಕೊಳ್ಳುವಾಗ ಅವ್ರ ಅಪ್ಪ ನನ್ನ ಹುಡುಗಿಗೆ ನೋಡುವ ಮತ್ತೆ ನಿನಗೆ ಹೊರ ನೋಡಕತ್ತೀವಿ ಅಲ್ಲಿ ನಮಗೆ ಗೊತ್ತಿಲ್ಲಾರ ಮಂದಿಗೆ ಏನು ಹುಡುಕೋದು ನಮ್ಮ ಓಣ್ಯಾಗ ಮತ್ತೆ ನಮಗೆ ಗೊತ್ತಿದ್ದ ಹುಡುಗ ಕಲ್ಲು ಹೊಡಿತಾನ ಇದ ಕಲ್ಲು ಹುಡುಗು ಒಡಿ ಹುಡುಗನ ಮದುವೆ ಆಗುವ ಅಂತ ಅವಾಗ ಹುಡುಗಂತು ನಾ ಕಲ್ಲೊಡೆ ಹುಡುಗ ಮಾತ್ರ ಮದುವೆ ಆಗೋದಲ್ಲ ಲಕ್ಕಿ ನಾ ಮದುವೆ ಆಗೋದಾದ್ರೆ ಅವ ಭಾರಿ ಶಕ್ತಿವಂತ ಇರ್ಬೇಕು ಅಂತವ್ ಮದುವೆ ಆಗ್ತಿ ಅವ್ರ ಅಪ್ಪ ಅಂದ ಮತ್ ನಮ್ಗೆ ಕಲ್ಲೊಡ್ಯಾ ಹುಡುಗ ಇಲ್ಲೇ ಓಣ್ಯಾಗ ಮಗ್ಗಲ್ ಗೊತ್ತೈತಿ ಅದಕ್ಕೆ ಮದುವೆ ಆಗಿ ಬಿಟ್ಟಿದ್ರೆ ಮುಗಿತಿತ್ತು ಅಂಥ ಶಕ್ತಿವಂತ ಎಲ್ಲಿ ಕರ್ಕೊಂಡ್ ನಾನು ನೀನ ಹುಡುಕು ಅಂದವ ಅವಾಗ ಅಕ್ಕಿ ಹೇಳದ್ದು ಬ್ಯಾಡ ನಾನ ಹುಡುಕ್ತೇನೆ ಅಂತ ಚಂದ್ರನನ್ನು ಕೇಳದ್ಲಕ್ಕಿ ಚಂದಮಮ್ಮ ಚಂದಮಮ್ಮ ನೀ ಭಾಳ ಚಂದ ಕಾಣ್ತೀನಿ ನಿನಗೆ ಮದುವೆ ಆಗ್ತೀನಿ ಅವ ಚಂದ್ರ ಅಂದ ನೋಡವ ನಮಗೇನು ನೋಡಕ್ ಅಷ್ಟ ಚಂದ ನಾವು ಅದು ಸ್ವಂತ ಬೆಳಕಿಲ್ಲ ಸೂರ್ಯನ ಬೆಳಕು ಬಿದ್ದ ಮೇಲೆ ನಮಗೆ ಬೆಳಕು ಬರ್ತೈತಿ ಅಷ್ಟೇ ನಮ್ಮ ಬೇಡ ನೀ ಮದ್ವೆ ಸೂರ್ಯಗೆ ಸೂರ್ಯಗ್ ಮದುವೆ ಆಗ ಅವ ಸೂರ್ಯನಿಗೆ ಕೇಳದ್ಲಕ್ಕಿ ಅವ ಸೂರ್ಯ ಅಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರ ಇದ್ದಿದ್ದಕ್ಕೆ ಐವತ್ತು ಬಿಟ್ಟು ಐವತ್ತಾರದ್ರ ಅಲ್ಲೇ ಹೋಗವಿವು ಆ ತಾಪಕ್ಕ ನೀ ನನ್ನ ಮದುವೆ ಆಗ್ತೀವ ಬ್ಯಾಡ ಅಷ್ಟೇ ಅಲ್ಲ ನಾವು ಎಷ್ಟೇ ಪ್ರಖರತೆ ಬೆಳಕಿದ್ರು ಒಂದು ಮೋಡ ಅಡ್ಡ ಬಂತು ಅಂದ್ರ ನಾವು ಕಾಣೋದೇ ಇಲ್ಲ ನಮಕ್ಕಿಂತ ಶಕ್ತಿಶಾಲಿ ಅಂದ್ರ ವರುಣದೇವ ಮೇಘ ಇತ್ತಲ್ಲ ಅವನ ಮದುವೆ ಆಗ ನೀನು ಆ ಹುಡಿಗ ಆ ಮೇಘದೂತನ ಹತ್ರ ಹೋಯ್ತು ಮೇಘ ದೇವನಿಗೆ ಕೇಳಿ ಅಲ್ಲ ನಿನಗೆ ಮದುವೆ ಆಗ್ಬೇಕಂತ ಮಾಡೀನಿ ಮೇಘದೂತ ಹೇಳಿದ ಮೇಘದೇವ ನಮ್ಮದೇನು ಬೇಡವ ಒಂದು ನಮ್ದು ಏನು ಶಕ್ತಿವಂತರ ನಾವು ಅಲ್ಲ ಒಂದು ದೊಡ್ಡ ಕಲ್ಲಿನ ಗುಡ್ಡ ಹಿಂಗೆ ನಿಂತು ಅಂದ್ರ ಮೋಡಗಳ ನಾವು ಎಷ್ಟೇ ಫೋರ್ಸ್ ಆಗಿ ಹೋಗ್ಲಿ ಆ ಕಲ್ಲಿನ ಗುಡ್ಡ ನಮಗೆ ಹಿಡ್ಕೊಂತು ಅಂತಂದ್ರೆ ಮುಗೀತು ನಾವು ಮುಂದಕ್ಕೆ ಹೋಗಕ್ಕೆ ಬರೋದಿಲ್ಲ ನೀ ಮದುವೆ ಆಗದಿದ್ರೆ ಆ ಕಲ್ಲಿನ ಗುಡ್ಡಕ್ಕಾಗಂತ ಆ ಹುಡುಗಿ ಆ ಕಲ್ಲಿನ ಗುಡ್ಡಕ್ಕೆ ಕೇಳದಲ್ಲ ನೀ ನನಗೆ ಮದುವೆ ಆಗಿ ನೀ ಬಹಳ ಶಕ್ತಿಶಾಲಿ ಅಂತಾರ ಅವಾಗ ಅದು ಕಲ್ಲಿನ ಗುಡ್ಡ ಹೇಳ್ತಂತ ನಾವೇನು ಶಕ್ತಿಶಾಲಿ ಅಲ್ಲ ಆ ಒಡೆ ಹುಡುಗ ಬಂದ್ರೆ ನಮಗೊಂದು ಚಾನ ಹಚ್ಚಿ ಹೊಡೆದ್ರೆ ಪೂರ ಪುಡಿ ಪುಡಿಯಾಗಿ ಬಿಡ್ತೀವಿ ನಾವು ನೀ ಸುಮ್ಮ ಮದುವೆ ಆಗದಿದ್ರೆ ನಿಮ್ಮ ಕಲ್ಲು ಒಡೆ ಹುಡುಗಾಗ ಅಷ್ಟೇ ನೀ ಏನು ಆಕಾಶದ ಕಡೆ ನೋಡಬೇಡ ಅಂತ ಅಂದ್ರೆ ಯಾರೂ ಸಣ್ಣವರಿಲ್ಲ ಇಲ್ಲ ಎಲ್ಲರೂ ದೊಡ್ಡವರು ಜಗತ್ತಿನಲ್ಲಿ ಅಷ್ಟೆ ಅದಕ್ಕೆ ಒಬ್ಬ ಗುರು ಒಬ್ಬ ಗುರು ಒಬ್ಬ ಶಿಷ್ಯನಲ್ಲಿ ಅರುವನ್ನ ವಿಚಾರವನ್ನ ಜಾಗೃತಿಯನ್ನು ಮೂಡಿಸುವವನು ನಿಜವಾದ ಗುರು ಆಗ್ತಾನೆ ಆ ದಿಶೆಯಲ್ಲಿ ನಿಮ್ಮ ಗುರುಗಳು ಇಡೀ ಸಮಾಜದ ಮಕ್ಕಳಿಗೆ ಅವರಲ್ಲಿ ಶಿಕ್ಷಣವನ್ನು ತುಂಬುವುದು ಶಾಂತಿಯನ್ನು ತುಂಬುವುದು ಏಳ್ಗೆಯನ್ನು ತುಂಬುವುದು ಅಭಿವೃದ್ಧಿಯನ್ನು ತುಂಬುವುದು ಇದೆಲ್ಲ ಗುರುಗಳು ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ಅವರು ಒಂದು ಸುಂದರ ಮಾತು ಹೇಳ್ತಾರೆ ಪ್ರತಿ ಸಮಾಜಕ್ಕೂ ಶಿಕ್ಷಣ ಎಷ್ಟು ಮುಖ್ಯ ನಿನ್ನಲ್ಲಿ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ನಿನ್ನ ಆಹಾರಕ್ಕಾಗಿ ಖರ್ಚು ಮಾಡು ಒಂದು ರೂಪಾಯಿದು ಪುಸ್ತಕ ತಗೋ ನೀನು ನಿನ್ನ ಹತ್ರ ಎರಡು ರೂಪಾಯಿ ಇತ್ತು ಅಂದ್ರೆ ಒಂದು ರೂಪಾಯಿ ಊಟ ಮಾಡು ಆಹಾರ ಖರ್ಚು ಆಹಾರಕ್ಕಾಗಿ ಖರ್ಚು ಮಾಡು ಒಂದು ರೂಪಾಯಿದು ಪುಸ್ತಕ ತಗೋ ಯಾಕಂದ್ರೆ ಒಂದು ರೂಪಾಯಿ ಕೊಟ್ಟ ಖರೀದಿಯ ಆಹಾರ ನಿನ್ನನ್ನು ಬದುಕಿಸ್ತೈತಿ ಇನ್ನೊಂದು ರೂಪಾಯಿ ಕೊಟ್ಟು ತಗೊಂಡ ಪುಸ್ತಕ ನಿನ್ನನ್ನು ಹೆಂಗೆ ಬದುಕಬೇಕು ಸಮಾಜದೊಳಗೆ ಅನ್ನುವುದನ್ನು ಕಲಿಸ್ತೈತಿ ಪುಸ್ತಕ ಶಿಕ್ಷಣ ಅಷ್ಟು ಮುಖ್ಯ ಅದಕ್ಕಾಗಿ ಇಲ್ಲಿ ಗುರುಗಳು ಒಂದು ಶಿಕ್ಷಣ ಸಮಾಜ ಎಲ್ಲವನ್ನು ಮಾಡಿದ್ದಾರೆ ಅದಕ್ಕಾಗಿ ನಮ್ಮಲ್ಲಿ ಯಾವಾಗಲೂ ಕೀಳರಿಮೆ ಬೇಡ ರವೀಂದ್ರನಾಥ್ ಠಾಗೋರ್ ಅಂತಾನೆ ದೇವರೆಲ್ಲದಾನ ಹೀ ಹೀಸ್ ದೇರ್ ಯು ಶುಡ್ ನೆವರ್ ಸೀ ಕಿಮ್ ಇನ್ ದ ಡಾರ್ಕ್ ಕಾರ್ನರ್ ಆಫ್ ಎ ಟೆಂಪಲ್ ದೇವರನ್ನ ಹುಡುಕಬೇಡ ಮನುಷ್ಯನೇ ಓಪನ್ ದ ಐಸ್ ನಿನ್ನನ್ನು ಕಣ್ಣು ತೆಗೆದು ನೋಡುವ ಒಂದು ಕ್ಷಣ ದೇವರು ಕೇವಲ ಹೀಸ್ ದೇರ್ ವೇರ್ ದ ಟಿಲ್ಲರ್ ಈಸ್ ಟಿಲ್ಲಿಂಗ್ ದಿ ಹಾರ್ಡ್ ಗ್ರೌಂಡ್ಸ್ ವೇರ್ ದಿ ಪಾತ್ ಮೇಕರ್ ಈಸ್ ದಿ ಹಾರ್ಡ್ ಸ್ಟೋನ್ಸ್ ದೆಮ್ ಇನ್ ಸನ್ ಅಂಡ್ ಇನ್ ಶಾವರ್ ದೇವರು ಕೇವಲ ಗರ್ಭಗುಡಿಗಳಲ್ಲಿಲ್ಲ ದೇವನು ಎಲ್ಲಿದ್ದಾನಂತಂದ್ರ ಬಿಸಿಲು ಮಳೆಗೆ ಲೆಕ್ಕಿಸಿದ ದುಡಿಯುವ ರೈತನ ನೇಗಲಿನೊಳಗೆ ಕಷ್ಟಪಟ್ಟು ಕಲ್ಲು ಒಡೆದು ಮನೆಗಳನ್ನ ಮಂದಿರಗಳನ್ನು ನಿರ್ಮಿಸುವ ಕಲ್ಲು ಕುಟಿಗನ ಉಳಿಯೊಳಗ ದೇವರಿದ್ದಾನೆ ಅದು ದೇವರ ನಿವಾಸ್ ಇನ್ ಸನ್ ಐನ್ ಇನ್ ಶಾವರ್ ದೇವನು ಎಲ್ಲದರಲ್ಲಿದ್ದಾನೆ ಅಂಥ ದಿವ್ಯತೆಯನ್ನ ನಿಮ್ಮೆಲ್ಲರ ಅಂತರಂಗದಲ್ಲಿ ತುಂಬಲಿಕ್ಕೆ ಪೂಜ್ಯ ಗುರುಗಳು ಇದೊಂದು ದೊಡ್ಡ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಇದೇ ದೇವ ಪೂಜೆ ಬಸವಾದಿ ಶರಣರು ಕಲಿಸಿದ ದೇವಪೂಜೆ ಅಂದ್ರೆ ಸಮಾಜವನ್ನು ಮೇಲೆತ್ತುವ ಕಾರ್ಯವೇ ದೀನ ದಲಿತನಿಗೆ ಬಡವ ಬಲ್ಲಿದನಿಗೆ ಅವನಿಗೆ ಅನ್ನ ಅಕ್ಷರ ಅರಿವು ಆಶ್ರಯ ಆರೋಗ್ಯ ಆಧ್ಯಾತ್ಮ ದಾಸೋಹಗಳನ್ನು ಕೊಡುವುದರ ಮುಖಾಂತರ ಅವನನ್ನು ಮೇಲೆತ್ತುವುದೇ ನಿಜವಾದ ಪೂಜೆ ಪೂಜಾ ಅಂದ್ರೆ ಬರೇ ರೂ ಗರ್ಭಗುಡಿಯಲ್ಲಿ ಕುಳಿತುಕೊಂಡು ಪೂಜೆ ಪೂಜೆಯಲ್ಲ ಬಿದ್ದಂಥವನಿಗೆ ಮೇಲೆತ್ತುವ ಕಾಯಕವೇ ನಿಜವಾದ ದೇವ ಪೂಜೆ ಬಸವಣ್ಣವ್ರಿಗೆ ಕೇಳಿದ್ರಂತ ಯಾರೋ ಅಲ್ರಿ ನೀವು ಇಲ್ಲಿ ಕೆಳಗಿದ್ದ ಜನರ ಸೇವಾ ಮಾಡಂತರಿ ಇದನ್ನು ಮಾಡಿದ್ರೆ ದೇವ್ ಪೂಜೆ ಅಂತೀರಲ್ಲ ದೇವರು ನಾವೇನು ತಿಳ್ಕೊಂಡೀವಿ ಮ್ಯಾಲದನ್ನ ತಿಳ್ಕೊಂಡಿವಿ ಇಲ್ಲಿ ಕೆಳಗಿರುವ ಜನಗಳ ಸೇವಾ ಮಾಡಿದ್ರೆ ಮ್ಯಾಲಿರುವ ದೇವರಿಗೆ ಹೆಂಗೆ ಪ್ರೀತಿ ಬರ್ತದೆ ಹೇಳಿ ನಮಗೆ ಜನ ಕೆಳಗದರ ಇವ್ರ ಸೇವಾ ಮಾಡಿದ್ರ ಮ್ಯಾಲಿರುವ ದೇವರಿಗೆ ಹೆಂಗ ಪ್ರೀತಿ ಬರ್ತದೆ ಅವಾಗ ಬಸವಣ್ಣವ್ರಂತಾರ ನೋಡ್ರಪ್ಪ ಈಗ ಒಂದು ತೆಂಗಿನ ಗಿಡ ಐತಿ ಒಂದು ತೆಂಗಿನ ಗಿಡಕ್ಕ ತೆಂಗಿನ ಕಾಯಿಯೊಳಗೆ ನೀವು ಮ್ಯಾಲ ಹೋಗಿ ಯಾರು ಸಕ್ಕರೆ ನೀರು ಅದಕ್ಕೆ ತುಂಬಿಲ್ಲ ಯಾರೂ ಸಕ್ಕರೆ ನೀರು ತುಂಬಿಲ್ಲ ನೀರ್ ಹಾಕಿದ್ದು ಬೇರಿಗೆ ಹಾಕಿರಿ ಬೇರಿಗೆ ನೀರು ಹಾಕಿದ್ರು ಮುಟ್ಟಿದ್ದು ತೆಂಗಿನ ಕಾಯಿಗೆ ಹ್ಯಾಂಗ ಮುಟ್ಟೈತೋ ಹಾಂಗ ಈ ಜಗತ್ತಿನೊಳಗಿರುವ ಜನರನ್ನ ಬಡವರ ಬಲ್ಲಿದರ ಸೇವೆನಿ ಕೆಳಗಿದ್ದವನಿಗೆ ಮಾಡಿದೆ ಅಂದ್ರೆ ಅದು ಮ್ಯಾಲಿದ್ದ ದೇವರಿಗೆ ತಾನೇ ಅದು ಅಂತ ಮರದ ಬಾಯಿ ಬೇರೆಂದು ತಳಕೆ ನೀರೆರೆದರೆ ಮೇಲೆ ಫಲ್ಲ ಬಿಸಿತ್ತು ನೋಡ ಅದು ನಿಜವಾದ ಸೇವೆ ಅಂಥ ಒಂದು ಸಂಕಲ್ಪವನ್ನು ಹೊತ್ಕೊಂಡು ಇಷ್ಟೆಲ್ಲ ಹಿರಿಯರನ್ನು ಕಟ್ಕೊಂಡು ಸಮಾಜವನ್ನು ಕಟ್ಟಿಕೊಂಡು ಇಪ್ಪತ್ತೈದು ವರ್ಷಗಳ ನಿರಂತರವಾದ ತಮ್ಮ ಸೇವೆಯನ್ನು ಗುರುಗಳು ಮಾಡ್ತಾ ಇದ್ದಾರೆ ಅವರಿಗೆ ತಾವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು ಯಾಕಂದರೆ ಒಬ್ಬ ಸನ್ಯಾಸಿಯಾಗಿ ಇಪ್ಪತ್ತೈದು ವರ್ಷಗಳ ದೀರ್ಘ ಪ್ರಯಾಣ ಮಾಡೋದು ಅಷ್ಟು ಸುಲಭದ ಮಾತಲ್ಲ ನನಗೆ ಪಟ್ಟಾಧಿಕಾರ ಆಗಿ ಒಂದು ವರ್ಷ ಆಗಿತ್ತು ಒಬ್ಬ ಬಂದು ನಮಸ್ಕಾರ ಮಾಡಿ ಕಾಂಗ್ರೆಟ್ ಶ್ರೀ ಗುರುಗಳಂದ ಅಂದರೆ ಧನ್ಯವಾದಗಳು ತಮಗೆ ಅಂದ ಎದಕ್ಕಪ್ಪ ಧನ್ಯವಾದ ಹೇಳಾಕತ್ತಿ ಅಂದೆ ನಾನು ಇಲ್ಲ ನೀವು ನಮ್ಮ ಮಠಕ್ಕೆ ಒಂದು ಆಗಿ ಒಂದು ವರ್ಷ ಆಯ್ತು ಒಂದು ವರ್ಷ ನಮ್ಮ ಮಠ ಚಲೋ ನಡೆಸ್ಕೊಂಡು ಹೋದ್ರಿ ಅದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀವಿ ಅಂದವನು ಅದಕ್ಕೆ ನಾ ಅವನಿಗೆ ಹೇಳಿದೆ ನೀವು ನಮಗೆ ಹೇಳೋದು ಬೇಡಪ್ಪ ನಾವ ನಿಮಗೆ ಧನ್ಯವಾದ ಹೇಳ್ತೀವಿ ಅವ ಭಕ್ತ ಕೇಳ್ದೆ ಅಲ್ಲ ಒಂದು ವರ್ಷ ಆಗಿದ್ದು ನಿಮಗೆ ನಿಮಗೆ ಹೇಳಬೇಕು ನೀವು ಉಲ್ಟಾ ನಮಗೆ ಯಾಕೆ ಅಲ್ಲ ಒಂದು ವರ್ಷ ಆಗಿದ್ದಕ್ಕೆ ನೀವು ನಮಗೆ ಹೇಳಿರಿ ಒಂದು ವರ್ಷ ಸುಮ್ಮನೆ ಮಠದಾಗ ಇರಕ್ಕೆ ಬಿಟ್ರಲ್ಲ ಅದಕ್ಕೆ ನಿಮಗೆ ಹೇಳಕತ್ತೀವಿ ನಾವು ಅಂತ ಬಿಡಬೇಕಲ್ಲ ನೀವು ಸುಮ್ಮನೆ ನಮ್ಮಗ ಒಬ್ಬ ಸನ್ಯಾಸಿ ಈಗ ನಿಮ್ಮ ಮನ್ಯಾಗ ಮಕ್ಕಳಿರ್ತಾರೆ ಮಕ್ಕಳು ನಿಮ್ಮ ತೊಡಿ ಮೇಲೆ ಹೇಸಿಗೆ ಮಾಡ್ಕೊತಾರ ಹಲಸು ಮಾಡ್ತಾರೆ ನನ್ನ ಮಗ ಹೇಸಿಗೆ ಮಾಡ್ಯನ ತಿಳ್ಕೊಂಡು ತೊಡಿ ಕೊಯ್ಕೊಂಡ ತಂದಿ ತಾಯಿ ಯಾರು ಭೂಮಿ ಮೇಲೆ ಇಲ್ಲ ಆದ್ರೂ ಒಂದು ಸಮಾಜ ನಡೆಸುವಾಗ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಹೆಂಗ ನಿಮ್ಮ ಮಕ್ಕಳನ್ನ ಕ್ಷಮಾ ಮಾಡಿ ನೀವು ಮ್ಯಾಲೆತ್ಕೊಂತೀರಲ್ಲ ಸ್ವಾಮಿಗಳು ಅಂದ್ರೆ ಸಮಾಜದ ಮಕ್ಕಳು ನೀವು ಅವರನ್ನು ಮ್ಯಾಲೆತ್ಕೊಳ್ಳೋ ಗುಣ ಬೆಳೆಸಬೇಕಾಗ್ತದೆ ಅವರನ್ನು ದೊಡ್ಡವರನ್ನಾಗಿ ಮಾಡಬೇಕಾಗ್ತದೆ ಒಬ್ಬ ಸನ್ಯಾಸಿಯ ಸೌಭಾಗ್ಯ ಎಂತ ದೊಡ್ಡದು ಅಂದ್ರ ನಾವೆಲ್ಲರೂ ಮನೆಯಾಗಿದ್ದಿದ್ರ ನಾವೆಲ್ಲರೂ ಇದ್ದಿದ್ರ ಬರೀ ಇಬ್ಬರ ತಂದೆ ತಾಯಿಗೆ ಮಗುವಾಗುವ ಯೋಗ ಬರ್ತಿತ್ತು ಇವತ್ತು ಸನ್ಯಾಸಿ ಆಗಿದ್ದಕ್ಕ ಸಮಾಜದ ಸಾವಿರ ತಂದೆ ತಾಯಿಗಳ ಮಕ್ಕಳಾಗುವ ಸೌಭಾಗ್ಯ ಇದು ಸನ್ಯಾಸಿಗಳಿಗೆ ಅಂಥ ಒಬ್ಬ ಗುರುಗಳು ಅವರ ಹೆಸರೇ ಸಿದ್ಧರಾಮ ಇಮ್ಮಡಿ ಸಿದ್ಧರಾಮ ಅವರು ಸಿದ್ಧ ರಾಮ ಸಿದ್ಧ ಅಂದ್ರ ರಡಿ ಅದರ ಅರ್ಥ ಎವರ್ ರಡಿ ರಾಮ ಅಂದ್ರ ಯಾರು ತನ್ನ ಅಂತರಂಗದಲ್ಲಿಯೇ ಆನಂದವಾಗಿರ್ತಾನ ತಾನೂ ಸಂತೋಷವಾಗಿರ್ತಾನ ತನ್ನ ಸುತ್ತ ಇದ್ದವರಿಗೂ ಸಹಿತ ಸಂತೋಷವನ್ನು ಹಂಚುತ್ತಾನಲ್ಲ ಅವ ರಾಮ ಸಿದ್ಧ ಅಂದ್ರೆ ಸದಾ ಸಮಾಜ ಸೇವೆಗೆ ಸಿದ್ಧನಾಗಿರುವವನು ತನ್ನ ಭಕ್ತರಿಗೆ ಸಂತೋಷವನ್ನು ಹಂಚುವವನು ಅವ ಬರೇ ಇಮ್ಮಡಿ ಸಿದ್ಧರಾಮ ಅಲ್ಲ ನಿಮ್ಮ ಭಕ್ತರು ಕೂಡ್ರಿ ಅಂದ್ರೆ ಅವ ನೂರು ಮಡಿ ಸಿದ್ಧರಾಮ ಅವ ನೂರು ಮಡಿ ಸಿದ್ಧರಾಮ ಸಾವಿರ ಮಡಿ ಸಿದ್ಧಾರಾಮ ಅಂಥ ಸಮಾಜದ ಗುರುಗಳಾಗಿ ತಮ್ಮೆಲ್ಲರನ್ನ ಮೇಲೆತ್ತುವ ಕೆಲಸ ಗುರುಗಳದ ನಡೆದಿದೆ ಇದು ಸದಾ ಸದಾ ಬೆಳಕಾಗಿ ನಿಮ್ಮೆಲ್ಲರ ಅಂತರಂಗದಲ್ಲಿ ಗುರುಗಳು ಇರಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಎಲ್ಲ ಪೂಜ್ಯರ ಪಾದ ಕರೆತರು